ಹಸುಗಳಿಗೆ ಹುಲ್ಲು ಕೊಡ್ಬೇಕಲ್ವಾ? ಅಲ್ಲಿ ದೇವರ ಎತ್ತುಗಳಿವೆ. ಶ್ರೀಶೈಲದಿಂದ ಆಗಿನ ಕಾಲದಲ್ಲಿ ಬಂದಿದ್ದು ಆ ಬುಡಕಟ್ಟು ಜನಾಂಗದವರು. ಅವರು ತಗೊಂಡು ಹೋಗ್ಬಿಟ್ಟು, ಅಪ್ಪ ನಮ್ಮದು ನನ್ನ ಹಟ್ಟಿಗೆ ಹಸು ಇದೆ, 200 ಹಸು ಇದೆ, 300 ಇದೆ ಅಂದರೆ ಕೊಡೋಕ್ಕಾಗಲ್ಲ ನಿಮ್ಗೆ. ಓನರ್ ಯಾರು ಅದಕ್ಕೆ? ಅವ್ರು ಹೇಳಿದ್ರೆ ಓನರ್ ಅಲ್ಲ, ಅದು ಶಿವ ಪರಮೇಶ್ವರಂದು, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಲೇ ನಾವು ಪೂಜೆ ಮಾಡ್ಕೊಂಡಿರೋದು, ಕೊಡಲ್ಲ, ಇದು ನಮ್ಮ ದೇಶ ಭಾರತ, ಹಿಂದೂಗಳು ನಾವು. Delhi, they said it is not possible, owners signature ಬೇಕಂತ. ಕೊನೆಗೆ ನಾವು ಆಯ್ತಪ್ಪ, ನಾವು ಪ್ರತಿ ವರ್ಷ ಕೊಡ್ತಿದ್ವಿ, ತಗೊಳ್ಳಿ ಅಂತ. ಬಟ್ ಈ ಸರಿ ಬಳ್ಳಾರಿವರೆಗೂ ಹೋಗಿ ಕೊಟ್ಟಿದ್ದೆ. ಭಾಳನೇ ಕಷ್ಟಪಟ್ಟಿದ್ದೆ ಈ ಸರಿ ಬೇಸಿಗೆ ಮಾತ್ರ ಭಾಳ ಕಷ್ಟಪಟ್ಬಿಟ್ಟಿದ್ದೆ. ಏನಂದರೆ ನನಗೆ ಹಸುಗಳ ಮೇಲೆ ಮೊದಲಿಂದ ಭಾಳ ಪ್ರೀತಿ. ಆಯ್ತಪ್ಪ ಕೊಡೋಣ ಅಂತ ಹೇಳಿ ಕೊಟ್ಟಿದ್ದೆ.
ಅಲ್ಲಿ ಹುಲ್ಲು ಸಿಗ್ತದೆ ತರ್ಸ್ಕೊಂಡಿದ್ರೆ?
ಇಲ್ಲ ಸ್ವಾಮೀಜಿ, ಇಲ್ಲಿಂದ ಎಲ್ಲ
ಆಂಧ್ರನಾ?
ಆಂಧ್ರ ಕಣೇಕಲ್ಲು.
ಹೆಂಗೆ ಒಂದು ಲೋಡು?
ಸ್ವಾಮೀಜಿ, ಗುರುಗಳಿದ್ದು ಶುರು ಮಾಡಿಸಿದಾಗ ಒಂದು ಲಾರಿ ಲೋಡ್ಗೆ 5,000 ರೂಪಾಯಿ.
ಅವಾಗ?
86, 85. ಈಗ ಒಂದು ಲಾರಿ ಲೋಡ್ಗೆ 40,000ವರೆಗೂ ಹೋಗುತ್ತೆ, 50,000. ಈ ಎಂಪ್ರೆಸ್ ಸ್ಕೂಲ್ದು ಬರೀ ಹೆಣ್ಮಕ್ಳ ಸ್ಕೂಲಲ್ಲ ಸ್ವಾಮೀಜಿ, ಅದಕ್ಕೆ ಅದೊಂದು ಸ್ವಲ್ಪ ತುಂಬ ದಿವಸ ಪೆಂಡಿಂಗ್ ಇತ್ತು.
ಹೆಣ್ಮಕ್ಳು ಜೂನಿಯರ್ ಕಾಲೇಜ್ ನೋಡ್ಕ
ಹಾಂ, ಜೂನಿಯರ್ PU college ಅಲ್ಲ,
ಹೈಸ್ಕೂಲ್ ಅವರೇ ಮಾಡ್ತಾರಲ್ಲ, ಅವರೇ.
ಡೇಟ್ ನೀವು ಕನ್ಫರ್ಮ್ ಮಾಡಿ.
ಬುದ್ಧಿಯವರೆಲ್ಲ ಇದು ಮಾಡಿ.
45,000 operations, free operations.
ತುಮಕೂರಿಂದೆಲ್ಲ ಬಂದಿದ್ದಾರೆ.
ತುಮಕೂರಿಂದಲ್ಲಿ ಬೇರೆ ಬೇರೆ ಕಡೆಯಿಂದೆಲ್ಲ, ಶಿರಾ ಅಂತೂ ತುಂಬ ಬರ್ತಾರೆ.
ಇನ್ಫೋಸಿಸ್ನ ಜನ ಸಪೋರ್ಟ್ ಮಾಡ್ತಾರೆ.
ಟ್ಯೂಬರ್ಕ್ಯುಲೋಸಿಸ್ ಸ್ವಾಮೀಜಿ 15,000 ದಾಟಿತು.
ಅದು
15,000 ಜನಗಳಿಗೆ ಟ್ಯೂಬರ್ಕ್ಯುಲೋಸಿಸ್, 6,000 ಜನಕ್ಕೆ ಲೆಪ್ರಸಿ ಇಲ್ಲ, ಆಯಿತಾ? ಆಮೇಲೆ 800 ಜನಕ್ಕೆ ಈ ಥರದ್ದು ಇದೆಲ್ಲ ಇರುತ್ತಲ್ಲ ಲೆಪ್ರಸಿದು ಕೈಯಲ್ಲಿ, ಅದೆಲ್ಲ ಸರ್ ಮಾಡಿದೆ free reconstructive surgery, RCS. That's the
ಕಾಡ್ ಥರ ಮಾಡ್ಬಿಟ್ಟಿದ್ದಾರೆ ಸ್ವಾಮೀಜಿಯವರು. ರೈತರೆಲ್ಲ ಬೆಳೆದು ಎಲ್ಲ ನಿಂತ್ಕೊಂತಾರೆ ಹಂಗೆ.
ಫಾಡರ್ ಕಾರ್ಡ್ ಮಾಡಿಬಿಡ್ತೀವಿ, ನಮಗೆ ಕಂಪ್ಯೂಟರ್ಗೆ ಹಾಕಬೇಕಲ್ಲ ಎಷ್ಟಂತ. ಕೋಟಿ ಕೋಟಿ ಖರ್ಚು ಮಾಡುವಾಗ it should be accountability should be ಇದೆ.
account
ಅದು ನಿಮಗೂ ತಮಗೂ ಗೊತ್ತು, ನಮ್ಮೆಲ್ಲರ ಒಂದು ಇದರಿಂದ ನಡೆಸ್ತಾ ಇದ್ದೀವಿ. ಬಟ್ ಈ ಒಂದೊಂದು ಸರಿ ಸರ್ಕಾರದ ವಿಚಾರಧಾರೆ ನೋಡಿದ್ರೆ ನಂಗೆ ಆಶ್ಚರ್ಯ ಆಗ್ತದೆ. ಅವನು ಗೋಪಾಲಕ, ಅವನು ಅಲ್ಲೇ ಮಲ್ಕೊಳ್ಳೋದು. ಇದು ಗೊತ್ತಲ್ಲ, ದೇವರ ಹಸುಗಳು, ಕಿಲಾರಿಗಳು, ಚಳ್ಳಕೆರೆ ಪೂರ್ತಿ ಅವರೇ ಇರೋದು. ಅದೊಂದು ಏನಂತ ಹೇಳಲಿ, ಪರಂಪರೆ ಉಳಿಲಿ ಅಂತ ಪ್ರಯತ್ನ ಪಡ್ತಾ ಇದ್ದೀನಿ ನಾನು ಅಷ್ಟೆ. ಪರಂಪರೆ ಉಳಿಲಿ ಅಂತ ಅದೇ ಅವರು ಅದ್ರ ಜೊತೆ ಮಲ್ಕೊಳ್ತಾರೆ ಅವರು. ಅದು ಒಂದು. ಆಮೇಲೆ ಅದು ಪೂಜೆ ಮಾಡಿ ಅದರ ಹಾಲು ಮಾರಲ್ಲ, ಅದ್ರ ಹಾಲು ಮಾರಲ್ಲ, ಬೇರೆ ಏನಿಲ್ಲ.
ಹ್ಞೂ.
ಒಂಥರ ಅವ್ರು ಹಂಗೆ ಜೀವನ ನಡೆಸ್ತಾರೆ. ನೋಡಬೇಕು ಆ ಸಂಸ್ಕೃತಿನ. ನಾವು ಸುಮ್ಮನೆ ಮಾತಾಡ್ತೀವಿ ಅಷ್ಟೇ. ಪಶುಪತಿನಾಥ ಅವನ ಸೇವೆ ಮಾಡ್ತಿದ್ದಾರೆ ಅವರು. ಈ ಎಲ್ಲ ಕಷ್ಟಗಳ ಮಧ್ಯ ನಾವು ಕೆಲಸ ಮಾಡ್ಕೊಂಡು ಹೋಗ್ತಿದ್ವಲ್ಲ, ಅದಕ್ಕೆ ನಮಗೆ ಆ ಕಷ್ಟಗಳು ಬರಲಿ ಅಂತಲೇ ಕೇಳಬೇಕು. ಕಷ್ಟ ನಿವಾರಿಸಕ್ಕೆ ಪರಮಾತ್ಮ ಇದ್ದಾನೆ. ಕಷ್ಟ ಬಂದರೆ ಭಕ್ತಿ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಹೋಗಿ ನೋಡಿದ್ರೆ ಸ್ವಾಮೀಜಿ ಹಾಗೆ ಬಿದ್ದಿರುತ್ತೆ ಹಸುಗಳು, ಹೇಳೋಕ್ಕಾಗ್ತಿಲ್ಲ, ನಿತ್ರಾಣ. ಅದಕ್ಕೆ ಫೀಡ್ ಕೊಡ್ತೀವಿ, ಫುಡ್ಡು ಅದೇ ಇದು ಬರುತ್ತಲ್ಲ ಅಂಥದ್ದು, ಏನಂತ ಹೇಳ್ತೀರಾ,
ಬೂಸ.
ಬೂಸ ಬೂಸ.
ಬೂಸ ಹಿಂಡಿರೋದು ಇದೆಲ್ಲ ಮಿಲ್ಲೆಟ್ಸ್ ಬರುತ್ತೆ, ಅದನ್ನು ಕೊಡ್ತೀವಿ.
ಫೀಡ್ ಫೀಡ್.
ವಯಸ್ಸಾಗಿರೋದಕ್ಕೆ ಜಾಸ್ತಿ ಕೊಡ್ತೀವಿ. ಒಂದು ಆಸೆ ಇದೆ ಸ್ವಾಮೀಜಿ, ಅಂದರೆ ಅದೊಂದು ಮುಗಿಸ್ಕೊಂಬಿಡೋಣ ಅಂತ. ಚಳ್ಳಕೆರೆ ಭಾಗದಲ್ಲಿ ಈ ವಯಸ್ಸಾದ ಹಸುಗಳಿಗೆ, ಹುಷಾರಿಲ್ದಿರೋ ಹಸುಗಳಿಗೆ ಅದನ್ನು ಇದಕ್ಕೆ ಕಸಾಯಿಖಾನೆ ಕೊಡದೆ ಇಲ್ಲಿ ಕೊಡಿಪ್ಪ ಅಂತ ನಾವು ಶುರು ಮಾಡಬೇಕಂತ ಇದ್ದೀವಿ ಸ್ವಾಮೀಜಿ. ಅದನ್ನು ಮಾಡಿಸ್ಬಿಟ್ರೆ ಪಾಪ ಹಸುಗಳು.
ಇಲ್ಲಿ ಜಾಗ ಬೇಕಲ್ಲ ನಿಮಗೆ?
ಜಾಗ ಕೊಡೋರು ತುಂಬ ಜನ ಇದ್ದಾರೆ ಸ್ವಾಮೀಜಿ. ಆ್ಯಕ್ಚುಲಿ ಅಲ್ಲಿ ಚಳ್ಳಕೆರೆಯಲ್ಲೇ ತುಂಬ ಜನ ಮುಂದೆ ಬಂದಿದ್ದಾರೆ ಪ್ಲ್ಯಾನ್ ಮಾಡೋದು.
ಅಲ್ಲೇ ಚಳ್ಳಕೆರೆನೆ.
ಪಾವಗಡದಲ್ಲೆಲ್ಲ, ಚಳ್ಳಕೆರೆ ಇಲ್ಲ, ಚಳ್ಳಕೆರೆ ಚಳ್ಳಕೆರೆ ಇಲ್ಲ, ಚಳ್ಳಕೆರೆ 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 ಆದರೆ ಹೊಸಪೇಟೆ, ಬಳ್ಳಾರಿ, ಕೂಡ್ಲಿಗಿ ಎಲ್ಲದಕ್ಕೂ ಆಗುತ್ತೆ.
ಅದೇ ನಾನು ಪಾವಗಡ ತಂದು ಇಲ್ಲೆಲ್ಲಿ ಮಡಿಕೋತೀರಪ್ಪ, ಇದು ಹೆಂಗೆ ಅಂತ ಅದಕ್ಕೆ ನಾನು ಇಲ್ಲಿ ಯಾರು ಜಾಗ ಕೊಡ್ತಾರೆ ಪಾವಗಡದಲ್ಲಿ ಅಂತ ನಾನು. ಸೆಂಟ್ರ್ ಪಾಯಿಂಟ್ ಆತಲ್ಲ.
ಅದಕ್ಕೆ ಅದೊಂದು ಮನಸ್ಸಲ್ಲಿದೆ ಹಸುಗಳು.
ಒಳ್ಳೆ ಪ್ರಾಜೆಕ್ಟ್ ತಮ್ಮ ಮುಂದೆ ಹೇಳ್ತಿದ್ದಾರೆ ಬುದ್ಧಿ.
ಹಾಂ,
ನಾನು ಇವತ್ತೇ ಆ ಪ್ರಾಜೆಕ್ಟ್ ಸ್ಟಾರ್ಟ್ ಆದರೆ 1 ಲಕ್ಷ ರೂಪಾಯಿ ನಾನು ಅವಾಗ.
ಓ ಆಗಲಿ ಬಿಡಿ.
ಅವ್ರದ್ದು ಒಂದು ಗೋಶಾಲೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲ್ಲಿ ಬೆಂಗಳೂರು ಪಕ್ಕ ಶಿವಕುಮಾರ್ ಅದೆಲ್ಲ.
ಇದೆ ಇದೆ ಇದೆ. ಓ ಎಲ್ಲ ಭಾರಿ ಆಯ್ತು. ಇಲ್ಲಿ.